ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss reality show ಮುಗ್ದಿದೆ ಅಂಡ್ ಸಾಕಷ್ಟು ಬೇರೆ ಹಲವು ರಿಯಾಲಿಟಿ ಶೋಗಳು ಬಂದಿದೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗಿರ್ಬೋದು, ಸರಿಗಮಪ ಆಗಿರ್ಬೋದು, ಗಿಚ್ಚಿಗಿಲಿ ಗಿಲಿ ಆಗಿರ್ಬೋದು, ಅಥವಾ ನಮ್ಮಮ್ಮ ಸೂಪರ್ ಸ್ಟಾರ್ ಆಗಿರ್ಬೋದು. ಈ ರೀತಿ ಯಾವುದೇ ರಿಯಾಲಿಟಿ ಶೋಗಳು ಬಂದ್ರು ಬಿಗ್ ಬಾಸ್ ರೇಂಜ್ಗೆ ಯಾವುದು ಕೂಡ ಮೀಟ್ ಆಗ್ತಿಲ್ಲ. ಸೊ ಈ ಒಂದು ಕಾರಣಕ್ಕೆ ಕಲರ್ಸ್ ಕನ್ನಡದವರು ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಲೈಕ್ ಹಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳನ್ನ ಇಟ್ಕೊಂಡು ಒಂದು ರಿಯಾಲಿಟಿ ಶೋ ಮಾಡೋದಕ್ಕೆ ಪ್ಲಾನ್ ಮಾಡ್ತಾರೆ. ಈ ಒಂದು ರಿಯಾಲಿಟಿ ಶೋನಲ್ಲಿ ಕಂಟೆಸ್ಟೆಂಟ್ ಯಾರ್ಯಾರು ಇರ್ತಾರೆ ಅಂತಂದ್ರೆ, ಹಳೆ ರಿಯಾಲಿಟಿ ಶೋಗಳಲ್ಲಿ ಜನರನ್ನ ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿ ಆಗಿರ್ಬೋದು ತುಂಬಾ ಅಟ್ರಾಕ್ಟ್ ಮಾಡಿ ತುಂಬಾ ಯಾರು ವೈರಲ್ ಆಗಿರ್ತಾರೋ ಅಂತಹ ಕಂಟೆಸ್ಟೆಂಟ್ ಗಳನ್ನ ಇಟ್ಕೊಂಡು ಈ ಒಂದು ರಿಯಾಲಿಟಿ ಶೋ ಮಾಡೋದಕ್ಕೆ ಪ್ಲಾನ್ ಮಾಡ್ತಾರೆ. ಅಂಡ್ ಆ ಒಂದು ರಿಯಾಲಿಟಿ ಶೋನ ಹೆಸರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಗಿರುತ್ತೆ. ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ ಗಳನ್ನು ಸಹ ಈ ಒಂದು ಶೋಗೆ ಸೆಲೆಕ್ಟ್ ಮಾಡಿರ್ತಾರೆ. ಅಂಡ್ ಈ ಒಂದು ಶೋಗೆ ಸೆಲೆಕ್ಟ್ ಮಾಡಿರುವಂತಹ ಬಿಗ್ ಬಾಸ್ ಸೀಸನ್ ಲೆವೆನ್ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತಂದ್ರೆ ರಜತು, ಹನುಮಂತು, ಧನರಾಜು, ಐಶ್ವರ್ಯ ಹಾಗೆ ಭವ್ಯಗೌಡ ಅವರಾಗಿರ್ತಾರೆ. ಭವ್ಯಗೌಡಗೆ, ರಜತ್ಗೆ ಅಂಡ್ ಹನುಮಂತಗೆ ಬಿಗ್ ಬಾಸ್ ಮನೆ ಒಳಗಡೆನೆ ಹೋಗಿ ಈ ಒಂದು ಶೋಗೆ ಅವ್ರಿಗೆ ಕರೆಯನ್ನ ಕೊಟ್ಬಿಟ್ಟು ಬಂದಿರ್ತಾರೆ. ಅಂಡ್ ಅನುಪಮ ಗೌಡ ಅವರು ಬಿಗ್ ಬಾಸ್ ಮನೆಗೆ ಹೋಗಿ ಈ ಒಂದು ಶೋನ ಪ್ರೋಮೋ ಕೂಡ ರಿವೀಲ್ ಮಾಡ್ತಾರೆ. ರಿವೀಲ್ ಮಾಡಿ ಹಾಗೆ ಅಲ್ಲೊಂದು ಆಕ್ಟಿವಿಟಿನನ್ನು ಸಹ ಮಾಡಿಸ್ತಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಯಾರ ಮೇಲೂ ಅಂತ ಹೇಳಿ ಒಂದು ಆಕ್ಟಿವಿಟಿನೂ ಸಹ ಕಂಟೆಸ್ಟೆಂಟ್ಗಳ ಹತ್ರ ಮಾಡಿಸ್ತಾರೆ. ಇದೆಲ್ಲ ಆದ ನಂತರ ಭವ್ಯಗೌಡ ಅವ್ರಿಗೆ, ರಜತ್ ಅವ್ರಿಗೆ ಹಾಗೆ ಹನುಮಂತ್ ಅವ್ರಿಗೆ ಈ ಒಂದು ಶೋಗೆ ಕಂಟೆಸ್ಟೆಂಟ್ ಆಗಿ ಬರೋದಕ್ಕೆ ಆಹ್ವಾನವನ್ನು ಸಹ ಕೊಟ್ಟಿರ್ತಾರೆ. ಇದಕ್ಕೆ ರಜತ್ ಹಾಗೆ ಹನುಮಂತು ಅವರು ಒಪ್ಕೊಂಡು ಬಿಗ್ ಬಾಸ್ ಮನೆಯಿಂದ ಬಂದಿದ ತಕ್ಷಣ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋಗೆ ಅಟೆಂಡ್ ಆಗ್ತಾರೆ. ಬಟ್ ಭವ್ಯಗೌಡ ಅವರು ಈ ಒಂದು ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಾಗಿರುತ್ತೆ. ಬಟ್ ಭವ್ಯಗೌಡ ಅವರು ಬರೋದಿಲ್ಲ. ಅದಕ್ಕೆ ಭವ್ಯಗೌಡ ಅವರು ತನ್ನದೇ ಆದಂತಹ ರೀಸನ್ಸ್ ಗಳನ್ನ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಲೈಕ್ ಅವ್ರು ಬಿಗ್ ಬಾಸ್ ಮನೇಲಿ ಇದ್ದಾಗ ಹೊರಗಡೆ ಅವ್ರ ಬಗ್ಗೆ ಸಾಕಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆ. ಸೊ ಅದೆಲ್ಲ ಅವ್ರಿಗೆ ಗೊತ್ತಿರ್ಲಿಲ್ಲ. ಈ ಒಂದು ಕಾರಣಕ್ಕೆ ಅವರು ಸ್ವಲ್ಪ ಟೈಮ್ ಅನ್ನ ತಗೊಂಡಿರ್ತಾರೆ. ಲೈಕ್ ನನ್ನ ಮನೆಯಿಂದ ಹೊರಗಡೆ ಬಂದ್ಮೇಲೆ ಜನರ ಮೈಂಡ್ ಅಲ್ಲಿ ಪಾಸಿಟಿವ್ ಆಗಿದ್ದೀನ ಅಥವಾ ನೆಗೆಟಿವ್ ಆಗಿದ್ದೀನ ಇದನ್ನೆಲ್ಲ ತಿಳ್ಕೊಂಡು ನಾನು ಆಮೇಲೆ ಈ ಒಂದು ಶೋಗೆ ಬರ್ತೀನಾ ಇಲ್ವಾ ಅಂತ ಹೇಳಿ ನಾನು ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿ ಅವ್ರು ಸ್ವಲ್ಪ ಟೈಮ್ ಅನ್ನ ತಗೊಂಡಿರ್ತಾರೆ. ಈ ಒಂದು ಕಾರಣಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ ತಕ್ಷಣ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಅವ್ರ ಬಗ್ಗೆ ಅಷ್ಟು ನೆಗೆಟಿವಿಟಿ ಫಾರ್ಮ್ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಇಷ್ಟು ನೆಗೆಟಿವಿಟಿ ನನ್ನ ಮೇಲೆ ಇರಬೇಕಾದ್ರೆ ನಾನು ಈ ಒಂದು ಟೈಮಲ್ಲಿ ಈ ತರ ರಿಯಾಲಿಟಿ ಶೋಗಳಿಗೆ ಹೋಗೋದು ಸರಿ ಇಲ್ಲ ಅಂತ ಹೇಳಿ ಅವರು ಈ ಒಂದು ಶೋಗೆ ಬರೋದಕ್ಕೆ ಹಿಂದೇಟನ್ನ ಹಾಕಿದ್ದಾರೆ. ಹಾಗೆ ಮತ್ತೊಂದು ಇಂಟರ್ವ್ಯೂನಲ್ಲಿ ಅವರು ಹೇಳಿರೋ ಪ್ರಕಾರ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದ ಕಾರಣ, ಲೈಕ್ ಕೋಲ್ಡ್, ಕಾಫು, ಫೀವರ್ ಇದೆಲ್ಲ ಇದ್ದಂತ ಕಾರಣ ಅವರು ಮತ್ತೆ ಬಂದು ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋ ಸ್ಥಿತಿನಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ದಾರೆ. ಏನೇ ಆಗಿರ್ಬೋದು, ಭವ್ಯಗೌಡ ಅವರು ಒಂದು ಒಳ್ಳೆ ಆಪರ್ಚುನಿಟಿನ ಕಳ್ಕೊಂಡ್ರು ಅಂತಾನೆ ಹೇಳ್ಬೋದು. ಜಸ್ಟ್ ಭವ್ಯಗೌಡ ಅವರು ಅಲ್ಲ, ಲಾಯರ್ ಜಗದೀಶ್ ಅವ್ರಿಗೂ ಸಹ ಒಂದು ಒಳ್ಳೆ ಆಪರ್ಚುನಿಟಿ ಮಿಸ್ ಆಯ್ತು ಅಂತಾನೆ ಹೇಳ್ಬೋದು. ಎಲ್ಲ ಅನ್ಕೊಂಡಂಗೆ ಆಗಿದ್ದಿದ್ರೆ ಲಾಯರ್ ಜಗದೀಶ್ ಅವರು ಈ ಒಂದು ಶೋನಲ್ಲಿ ಕಂಟೆಸ್ಟೆಂಟ್ ಆಗಿ ಇರ್ಬೇಕಾಗಿತ್ತು. ಬಟ್ ಅವ್ರು ಮಾಡ್ಕೊಂಡಂತಹ ಒಂದಿಷ್ಟು ಕಿರಿಕುಗಳಿಂದ ಅವ್ರು ಇವಾಗ ಜೈಲಲ್ಲಿ ಇದ್ದಾರೆ. ಸೊ ನೋಡೋಣ, ಮುಂದೆ ನಡೆಯುವಂತಹ ಎಪಿಸೋಡ್ಗಳಲ್ಲಿ ಅಕಸ್ಮಾತ್ ಅವ್ರು ಏನಾದ್ರು ಜೈಲಿಂದ ಆಚೆ ಬಂದು ಮತ್ತೆ ಶೋಗೆ ಬರುವಂತಹ ಚಾನ್ಸಸ್ ಇದೆಯಾ ಇಲ್ವಾ ಅನ್ನೋದನ್ನ ನಾವು ಕಾದ್ ನೋಡೋಣ. ಬಟ್ ಬಟ್ ಭವ್ಯಗೌಡ ಅವರು ಸಾಕಷ್ಟು ಮಿಸ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು ಈ ಒಂದು ರಿಯಾಲಿಟಿ ಶೋಗೆ ಬರ್ದಿರಾನೇ ಇದ್ದು.
ಬಟ್ ರಿಯಾಲಿಟಿ ಶೋ ಅಂತಂದ ಮೇಲೆ ಎಷ್ಟು ಕಂಟೆಸ್ಟೆಂಟ್ ಬೇಕೋ ಅಷ್ಟು ಕಂಟೆಸ್ಟೆಂಟ್ಗಳು ಇಟ್ಕೊಂಡೇ ಅವರು ಶೋನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಭವ್ಯಗೌಡ ಅವರು ಬಂದೇ ಬರ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಟ್ಕೊಂಡಿದ್ರು. ಬಟ್ ಅವ್ರು ಬರ್ದೇ ಇರುವಂತಹ ಕಾರಣಕ್ಕಾಗಿ ಈಗ ಚೈತ್ರ ಕುಂದಾಪುರ ಅವ್ರನ್ನ ಅವರ ಒಂದು ಪ್ಲೇಸ್ಗೆ ಕರೆಸಲಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಜತ್ ಹಾಗೆ ಚೈತ್ರ ಕುಂದಾಪುರ ಅವರ ಜುಗಲ್ಬಂದಿ ತುಂಬಾ ಚೆನ್ನಾಗಿ ವರ್ಕ್ ಆಗಿತ್ತು. ಸೊ ಈ ಒಂದು ಕಾರಣಕ್ಕೆ ಬಾಯ್ಸ್ ಟೀಮ್ ಅಲ್ಲಿ ರಜತ್ ಇದ್ದಾಗ ಟಕ್ಕರ್ ಕೊಡೋದಕ್ಕೆ ರಜತ್ಗೆ ಅಂತಾನೆ ಚೈತ್ರ ಕುಂದಾಪುರ ಅವ್ರನ್ನ ಕರೆಸಿದ್ದಾರೆ ಅಂತ ಹೇಳಲಾಗ್ತದೆ. ಬಟ್ ನನ್ಗನ್ಸೋ ಪ್ರಕಾರ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಬಾಯ್ಸೇ ವಿನ್ ಆಗ್ತಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ತುಂಬಾ ಸಖತ್ತಾಗಿ ಕ್ವಾಟ್ಲೆಯನ್ನ ಕೊಡ್ತಿದ್ದಾರೆ. ವಿನಯ್ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಮಂಜಣ್ಣ ಅವರಾಗಿರ್ಬೋದು, ಈ ರೀತಿ ಲೈಕ್ ಎಲ್ಲಾ ಕಂಟೆಸ್ಟೆಂಟ್ಗಳು ಸೇರ್ಕೊಂಡು ತುಂಬಾನೇ ಕಿಚಾಯಿಸ್ತಿದ್ದಾರೆ ಹುಡುಗಿರ್ನ. ತುಂಬಾ ಸಖತ್ತಾಗಿ ಕ್ವಾಟ್ಲೆ ಕೊಡ್ತಿದ್ದಾರೆ. ನೋಡೋದಕ್ಕೆ ತುಂಬಾನೇ ಮಜಾ ಇರುತ್ತೆ ಅವ್ರು ಹುಡುಗಿರ್ನ ರೇಗ್ಸೋದನ್ನ. ಸೊ ಈ ರೀತಿ ನೋಡೋದಾದ್ರೆ ಇದೇ ರೀತಿ ಕಂಟಿನ್ಯೂ ಆಯ್ತು ಅಂತಂದ್ರೆ ಲೈಕ್ ಖಂಡಿತವಾಗ್ಲೂ ಬಾಯ್ಸೇ ವಿನ್ ಆಗ್ತಾರೆ ಅನ್ನೋದು ನನ್ನ ಅನಿಸಿಕೆ. ನಿಮ್ ಪ್ರಕಾರ ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.